ಅಯ್ಯೋ ದೇವ್ರೆ, ನಾನು ಎಂಥ ತಪ್ಪು ಕೆಲಸ ಮಾಡ್ಬಿಟ್ನಲ್ಲಪ್ಪ. ಇವತ್ತು ನನ್ನ ಗಂಡಗೆ ವಿಪರೀತ ಸಿಟ್ಟು ಬಂದೈತೆ. ಏನ್ ಮಾಡ್ತಾನೋ ಏನೋ ಅನ್ನಂಗಾಗೈತೆ. ಏನ್ ಮಾಡ್ಲಿ? ಹೆಂಗಾದ್ರೂ ಮಾಡಿ ನನ್ನ ಗಂಡಗೆ ಸಮಾಧಾನ ಮಾಡ್ಬೇಕಲ್ಲ. ದೇವ್ರೇ, ಏನ್ ಮಾಡ್ಲಪ್ಪ? ಇದೇನಪ್ಪ ಇದು? ರಾಣಿಗೆ ಏನೂ ಆಗಿಲ್ವಾ? ಇದೇನು ಹೊರಗೆ ಬಂದು ನಿಂತವಳಲ್ಲ? ಏನಾದ್ರೂ ಗಂಡ ಗಿಂಡ ಏನೋ ಮನೆಗೆ ಬಿಟ್ಟೇನಾದ್ರೂ ಕಳಿಸಿದ್ನಾ? ಹಾ, ಬುತ್ತಿ ಎಲ್ಲ ಚೆಲ್ಲಿದ್ಯಾ ಅಂತನಾ? ರಾಣಿ, ರಾಣಿ, ಏನೈತೆ? ಏನಂದ ನಿನ್ ಗಂಡ? ಹಾ, ಏನು ಅನ್ಲಿಲ್ವಾ, ಬೈಲಿಲ್ವಾ? ಹಾ, ಹೇಳೆ ಏನಾಯ್ತು ಅಂತನ. ನನಗೆ ಗಾಬರಿ ಆಗೋಯ್ತು, ನಿನ್ ಗಂಡ ಏನ್ ಮಾಡಿದ್ನೋ ಏನೋ ಅಂತನ, ಅದಕ್ಕೆ ಬಂದೆ. ಏನೈತೆ? ಏನಾದ್ರೂ ಮನೆ ಬಿನೆ ಬಿಟ್ ಕಳ್ಸಿದ್ನಾ ಹೆಂಗೆ? ಹಾ, ಯಾಕೆ ಇಲ್ಲಿ ನಿಂತಿದ್ಯಾ? ಯಾಕೋ ಸಪ್ಪಗಿದ್ಯಾ? ಏನಾಯ್ತು ಹೇಳೆ. ನಾನು ಏನಾಯ್ತು ಅಂತನ ನೋಡ್ಕೊಂಡು ಹೋಗಕ್ಕೆ ಅಂತಾನೆ ಬಂದೆ, ನೀನ್ ನೋಡಿದ್ರೆ ಹೊರಗೆ ನಿಂತಿದ್ಯಾ? ಹಾ, ಏನಾಯ್ತು ಹೇಳಿ ಜಲ್ದಿ. ಇನ್ನೇನಾಗುತ್ತೆ, ಬಾಯಿ ಬಂದಂಗೆ ಬೈದ, ಕೆನ್ನೆಗೂ ಬಾರಿಸ್ಬಿಟ್ಟ ನನ್ ಗಂಡ. ನೋಡು, ನಿನ್ ಮಾತು ಕೇಳಿ ನಿಮ್ಮ ಅಂತಕ್ ಬಂದಿದ್ಕೆ ನನಗೆ ಎಂತ ಪರಿಸ್ಥಿತಿ ಬಂತು. ನನ್ನ ಗಂಡನೇ ನನ್ನ ಸರಿಯಾಗಿ ಬಾರಿಸ್ಬಿಟ್ಟಿದ್ದ ಗೊತ್ತಾ? ಅಯ್ಯೋ, ಈಗ ಏನ್ ಮಾಡೋದು ಅಂತಾನೆ ಗೊತ್ತಾಗ್ತಾ ಇಲ್ಲ. ನನ್ನ ಗಂಡಗಂತೂ ನನ್ನ ಮೇಲೆ ವಿಪರೀತ ಸಿಟ್ಟು ಬಂದ್ಬಿಟ್ಟೈತೆ. ಅಯ್ಯೋ, ಅದಕ್ಕೆ ಯಾಕೆ ಬೇಜಾರು ಮಾಡ್ಕೊಂತೀಯ? ಹೋಗ್ಲಿ ಬಿಡು. ಈಗ ನಿನ್ನೆ ನಮ್ಮ ಮನೆ ಬಿಟ್ಟು ಕಳ್ಸಿಲ್ವಲ್ಲ? ಹಾ, ಸಮಾಧಾನ ಮಾಡ್ಕೊಳ್ಳಿ. ಏನ್ ಮಾಡಕ್ಕಾಗುತ್ತೆ? ಹಿಂಗಾಗುತ್ತೆ ಅಂತ ನನಗೇನೇ ಗೊತ್ತಿತ್ತು. ಆ ಸೇಳಿ ಮನೆ ಹಾಳಿ ನುಗ್ಗೆವಳೆ ಒಳ್ಳೆ ಗೂಳಿ ನುಗ್ಗದಂಗೆ. ಅದಕ್ಕೆ ಒಂದೀಟು ಈ ನಯ ವಿನಯ ಏನೂ ಇಲ್ಲ. ಅದು ಹೆಂಗ್ಸಾಗುಟ್ಟೆ, ಅದು ವ್ಯರ್ಥ. ಒಳ್ಳೆ ಗೂಳಿ ಆಡ್ದಂಗೆ ಆಡ್ತಿತ್ತು ಅದು. ಗಂಡ್ಸಾಗುಟ್ಟಬೇಕಾಗಿತ್ತು ಆ ಮನೆ ಹಾಳಿ ಸೇಳಿ. ಏನ್ ಮಾಡ್ತೀಯ? ಅವಳಿಂದ ನನಗೂ ನೆಮ್ಮದಿ ಇಲ್ಲ, ನಿನಗೂ ಈ ತರ ಪರಿಸ್ಥಿತಿ ಬರೋಂಗಾಯ್ತು. ನಾನೇನೇ ಮಾಡ್ಲಿ ಅದಕ್ಕೆ? ಏನೋ ಸ್ವಲ್ಪ ಹೊತ್ತು ಮಾತಾಡೋಣ ಅಂತ ಹೇಳಿ ಕರ್ಕೊಂಡು ಹೋದೆ ಅಷ್ಟೇನೆ. ನೀನ್ ನನ್ನ ಮೇಲೆ ಸಿಟ್ಟು ಮಾಡ್ಕೊಂಡ್ರೆ ನಾನೇನಾದ್ರೂ ಬುತ್ತಿ ಗೂಡೆ ಉಳ್ಸಿನ ಹೇಳು? ಹಾ, ಇಲ್ಲ ತಾನೇ? ಈಗ ಯಾರು ಏನಾದ್ರೂ ಮಾಡ್ಲಿ, ಒಟ್ನಲ್ಲಿ ನನ್ನ ಸಂಸಾರ ತಾನೇ ಹಾಳಾಗ್ತಿರೋದು. ನಾನ್ ತಾನೇ ಇವಾಗ ಸರ್ ಬೈಸ್ಕೊಂಡಿದ್ದು ಒಡಸ್ಕೊಂಡಿದ್ದು ನನ್ನ ಗಂಡನ ಕೈಯಾಗೆ. ನಿನಗೇನು ಆಗಿಲ್ಲ, ಸೇಳಿಗೂ ಏನೂ ಆಗಿಲ್ಲ. ಅಯ್ಯೋ, ಏನ್ ಮಾಡನೆ ರಾಣಿ, ಹಿಂಗಾಗುತ್ತೆ ಅಂತ ಯಾರಿಗ್ ಗೊತ್ತಿರುತ್ತೆ ಹೇಳು? ಹೋಗ್ಲಿ, ಸಮಾಧಾನ ಮಾಡ್ಕೋ. ಈಗ ನಿನ್ ಗಂಡನ್ ಸಮಾಧಾನ ಮಾಡಕ್ಕೆ ನಾನೊಂದು ಉಪಾಯ ಹೇಳ್ತೀನಿ, ಹಂಗ್ ಮಾಡ್ತೀಯಾ? ಏನದು? ಏನ್ ಮಾಡ್ಬೇಕು? ಏನೂ ಇಲ್ಲ, ಹೆಂಗು ನಿನ್ ಗಂಡ ಹೊಡ್ದ ಅಂತ ಹೇಳ್ತಾ ಇದ್ಯಾ. ನೀನು ನನ್ ಮೇಲೆ ಕೈ ಮಾಡಿದ್ಯಾ ಎಂಟಿ ಅಂತಾನು ನೋಡ್ದಲೇನೆ ನನ್ನ ತವ್ರ ಮನೆಗೆ ಹೋಗ್ತೀನಿ ಅಂತ ಹೇಳಿ ಎದುರುಸು ಹೇಳ್ತೀನಿ. ನಮ್ಮಪ್ಪ ಅಮ್ಮನ ಕರ್ಕೊಂಬರ್ತೀನಿ ಹಂಗೆ ಹಿಂಗೆ ಅಂತ ಹೇಳಿ ಸ್ವಲ್ಪ ಎದುರಿಸು. ಆವಾಗ ಎದ್ರಕೊಂಡು ನಾನು ಹೊಡೆದಿದ್ದು ತಪ್ಪಾಯ್ತು ಬಿಡು ಅಂತನ ಅವನೇ ಕ್ಷಮೆ ಕೇಳಿದ್ರು ಕೇಳ್ಬೋದು. ನಾನೇನಾದ್ರೂ ನೀನ್ ಹೇಳ್ದಂಗೆ ನಾನು ಮನೆ ಬಿಟ್ಟು ಹೋಗ್ತೀನಿ ಅಂತ ಹೇಳಿ ಇದನ್ನೇ ಕಾಯ್ತಾ ಇದ್ದಾಳೆ ನಮ್ಮತ್ತೆ. ಹೋಗ್ ತಾಯಿ ಹೋಗು, ನೀನ್ ಮನೆ ಬಿಟ್ಟು ಮೊದ್ಲು ತೊಲಗು ಅಂತಮ್ಮ ನನ್ನ ಗಂಡನು ನಮ್ಮತ್ತೆನೂ ಕಳಿಸ್ಬಿಡ್ತಾರೆ ಬ್ಯಾಗ್ ಕೊಟ್ಟು. ನೀನ್ ಒಳ್ಳೆ ಇಂಥ ಐಡಿಯಾ ಕೊಡ್ತೀಯಲ್ಲ. ಸುಮ್ನಿರು, ಹಿಂಗೆ ನಾನು ನಿನ್ನ ಮಾತು ಕೇಳ್ಕೊಂಡು ನಾನೇನಾದ್ರೂ ಮನೆ ಬಿಟ್ಟು ಹೋಗ್ತೀನಿ ಅದು ಇದು ಅಂತೇಳಿ ಎದುರ್ಸಕ್ ಹೋದ್ರೆ ಅಷ್ಟೇನೆ. ಹೋಗಮ್ಮ ನೀನು ಹೋಗು ಅಂತೇಳಿ ಅವರೇ ಕಳಿಸ್ಕೊಡ್ತಾರೆ ಬ್ಯಾಗ್ ಕೊಟ್ಟು ಬಸ್ಸಿಗೆ ಹತ್ಸಿ. ಹಾ, ಏನೇ ಶಿಲ್ಪ ನೀನು ಇಂಥ ಐಡಿಯಾ ಕೊಡ್ತೀಯ? ಸುಮ್ನಿರು, ಇದೆಲ್ಲನ ನಡೆಯಲ್ಲ ಇಲ್ಲಿ. ಅದು ಈಗ ಈಗ ನಾನೇನಾದ್ರೂ ಹಂಗೆ ಹೇಳಿದ್ರೆ ಅವ್ರು ಕಾಯ್ತಾ ಇದಾರೆ, ಹೋಗು ಅಂತಾನ ಕಳ್ಸ್ಕೊಡ್ತಾರೆ. ಹಾ, ಅದೆಲ್ಲ ಆಗಲ್ಲ.
ಮತ್ತೆ ಇನ್ನೇನ್ ಮಾಡ್ತೀಯೇ? ಹಾ, ಇನ್ನೇನ್ ಮಾಡೋದು? ಮಾಡಿರೋ ತಪ್ಪಿಗೆ ಕಾಲಿಟ್ಕೊಂಡು ಗೋಳಾಡೋದು ಒಂದೇ ಬಾಕಿ ಉಳ್ದಿರೋದು. ಇನ್ನೇನು ಉಳ್ದಿಲ್ಲ ನನ್ನ ಪಾಲಿಗೆ. ಹಾ, ಇಲ್ಲ ಅಂದ್ರೆ ರಾಧಕ್ಕನ್ಗೆ ಹೋಗಿ ಹೇಳಿ ಕರ್ಕೊಂಬಂದು ಹೇಳಿಸ್ಬೇಕು ಅಷ್ಟೇನೆ. ಏನೋ ತಪ್ಪಾಯ್ತು, ನನಗೆ ಗೊತ್ತಿಲ್ಲದೆ ಹಿಂಗಾಗೋಯ್ತು ಅಂತನ ಆ ಅಕ್ಕನ ಹತ್ರ ಹೋಗಿ ಬೇಡ್ಕೋಬೇಕು ಅಷ್ಟೇ. ನಿಮ್ಮ ತಮ್ಮಗೊಂದ್ ಸ್ವಲ್ಪ ಹೇಳ್ರಿ ಅಂತನ. ಆ ಅಯ್ಯೋ, ನೀನು ಅವಳ ಹತ್ರ ಹೋಗಿ ನೀನ್ ಸಹಾಯ ಕೇಳ್ತೀಯ ಹಿಂಗಾಗೈತೆ ಅಂತನ? ನಿನಗೆ ಸಹಾಯ ಮಾಡಲ್ಲ ಅವಳು. ನಿನ್ನೆ ಮಕ್ಕುಗಿತಾಳೆ ರಾಧಾ. ಹಾ, ಹೋಗಿ ಹೋಗಿ ಅವಳನ್ನು ಕರಿತೀನಿ ಅಂತ ಹೇಳ್ತಾ ಇದೆಯಲ್ಲ, ನಿಂಗೇನ್ ಬುದ್ಧಿದ್ಯ ಐತೋ ಇಲ್ವೋ? ಅವಳಂತೂ ನಿಮ್ ಪರವಾಗಿ ಮಾತಾಡಲ್ಲ. ಹಾ, ಇನ್ನ ಜಾಸ್ತಿ ಸೇರಿಸಿ ಉಗಿತಾಳೆ. ಈಗ ಉಳಿದಿರೋದು ನನಗೆ ಅದೊಂದೇ ದಾರಿ. ಆ ರಾಧಕ್ಕ ಹೇಳಿದ್ರೆ ಮಾತ್ರನೇ ನನ್ನ ಗಂಡ ನನ್ನ ಕ್ಷಮಿಸೋದು, ಇಲ್ದಿದ್ರಂತೂ ಯಾವುದೇ ಕಾರಣಕ್ಕೂ ಕ್ಷಮಿಸಲ್ಲ. ಅದಕ್ಕೆ ಇವಾಗ ಅವ್ರ ಮನೆ ಹತ್ರ ಹೋಗೋಣ ಅಂತಿದ್ದೀನಿ. ಹ್ಮ್, ಇನ್ನಿಷ್ಟನಮ್ಮ, ಏನಾದ್ರೂ ಮಾಡ್ಕೊ, ನಾನೇನು ಹೇಳಕ್ಕಾಗಲ್ಲ. ಇವಳಾಲೆ ಬಂದ್ಬಿಟ್ಟವಳೆ ಇಲ್ಗುನು. ಹಾ, ಏಯ್, ನಿನ್ನ ಇನ್ನ ಏನ್ ಮಾಡ್ಬೇಕು ಅಂತಿದ್ಯಾ ನಮ್ಮ ಮನೇನ? ಹಾ, ಮನೆ ಹಾಳು ಬುದ್ಧಿ ಹೇಳ್ಕೊಟ್ಟು ಇವಳು ತಲೆ ಕೆಡ್ಸಿರೋದಲ್ದೇನೆ ಇಲ್ಲಿಗೆ ಬೇರೆ ಬಂದಿದ್ಯಾ ಇನ್ನನ? ಏನಾಗೈತೆ ಅಂತ ನೋಡೋಣ ಅಂತಾನ. ಹಾ, ಹೋಗೆ ಇಲ್ಲಿಂದ ಆಸಕ್ಕೆ. ಇನ್ನ ತಾಳು ಇದ್ರೆ ಮನೆ ಉದ್ಧಾರ. ಇವಳೊಬ್ಳು ಯಾವಾಗ್ಲೂ ಅವಳಿಂದೆ ಬಲ ಸುತ್ತದಂಗ್ ಸುತ್ತಾಳೆ. ಅವಳ ಮನೆಗೆ ಹೋಗಿದ್ಕೆ ತಾನೇ ನಿನ್ಗೆ ಇವತ್ತು ಇಂಥ ಸ್ಥಿತಿ ಬಂದಿದ್ದು, ನಿನ್ ಗಂಡ ಸರಿಯಾಗಿ ಬಾರಿಸಿದ್ದು. ಹಾ, ಅಯ್ಯೋ ಅಕ್ಕ, ಅದು ನಾನು ಇಲ್ಲೇ ಎಲ್ಲೋ ಹೋಗ್ತಿದ್ದೆ, ರಾಣಿ ಯಾಕೋ ಸಪ್ಕಿದ್ಲಲ್ಲ, ಅದಕ್ಕೆ ಏನಾಯ್ತು ಅಂತ ಕೇಳಕ್ ಬಂದೆ ಅಷ್ಟೇ. ಸರಿ ಆಯ್ತು, ಹೋಗ್ತೀನಿ ಬಿಡಿ, ನೀವ್ಯಾಕೆ ಹಂಗಾಡ್ತಾ ಇದ್ದೀರಾ? ಅತ್ತೆ, ಏನೋ ತಿಳಿದೆ ತಪ್ಪಾಯ್ತು, ಕ್ಷಮಿಸ್ಬಿಡಿ ಅಂದ್ರೆ ನೀವು ಯಾಕತ್ತೆ ಹಿಂಗೆ ಆಡ್ತಾ ಇದ್ದೀರಾ? ಅವರು ಹಂಗೆ ಆಡ್ತಾರೆ ಅಲ್ಲ, ನನ್ನ ಕೆನ್ನೆಗೆ ಬಾರ್ಸಿದ್ರು, ಆದ್ರೂ ಅದನ್ನೆಲ್ಲ ನೋಡ್ಕೊಂಡು ನೀವು ಸುಮ್ಮನೆ ಇದ್ರಲ್ಲ, ನಿಮ್ಮ ಮಗುಗ್ ನೀವಾದ್ರೂ ಬುದ್ಧಿ ಹೇಳ್ಬೇಕು ತಾನೇ? ಹಾ, ಏಯ್, ಯಾರು ತಪ್ಪು ಮಾಡ್ತಾರೋ ಅವ್ರಿಗೆ ಬುದ್ಧಿ ಹೇಳೋದು. ಹಾ, ನನ್ನ ಮಗ ಏನ್ ತಪ್ಪು ಮಾಡಿದಾನೆ? ಮಾಡಿರೋ ತಪ್ಪು ನೀನು, ಅದಕ್ಕೆ ಒದ್ದೆವನು ಸರಿಯಾಗಿ. ಹಾ, ನಿನಗೆ ಜ್ಞಾನ ಇರ್ಬೇಕಾಗಿತ್ತು. ಮಾಡೋ ಕೆಲಸನ ಅಚ್ಚುಕಟ್ಟಾಗಿ ಮಾಡಿದೆ, ಹೇಳಿದ ಟೈಮ್ಗೆ ಊಟ ತಗೊಂಡೋಗಿದ್ರೆ ನಿನಗೆ ಯಾಕೆ ಇಂಥ ಪರಿಸ್ಥಿತಿ ಬರೋದು? ಅವನ ಯಾಕೆ ಕೆನ್ನಿ ಬರ್ಸ್ತಿದ್ದೆ ಹೇಳು? ಹಾ, ಹೋಗು, ಹೋಗಿ ನಿಮ್ಮ ಅಪ್ಪ ಅಮ್ಮ ಹಿಂಗೆ ಕರ್ಕೊಂಬರೋಗು. ಇಂಥ ಮನೆಯಾಳ ಕೆಲಸ ಮಾಡಿದ್ಯಲ್ಲ ಅಂತನ ಅವ್ರಿಗೂ ಸ್ವಲ್ಪ ಹೇಳೋಣ. ಹಾ, ನಿಮ್ಮ ಅಮ್ಮ ಹಿಂಗೆ ಕರ್ಕೊಂಬರ್ಬೇಡ, ನಿಮ್ಮ ಅಪ್ಪ ಹಿಂಗೆ ಕರ್ಕೊಂಬ ಸಾಕು. ಹಾ, ನಿಮ್ಮ ಅಮ್ಮ ಇನ್ನೂ ನಿನ್ನಂತಾಳೇನೆ, ಅವಳಿಗೆ ಹೇಳಕ್ಕಾಗಲ್ಲ. ಹಾ, ಹೋಗ್ತಾ ಇರು. ಅಯ್ಯೋ ಅತ್ತೆ, ಇದೇನಿದು? ಇಷ್ಟು ಚಿಕ್ಕ ವಿಷಯಕ್ಕೆ ನಮ್ಮ ಅಪ್ಪ ಅಮ್ಮ ಹಿಂಗೆ ಕರ್ಕೊಂಬರ್ಬೇಕಾ? ಏನತ್ತೆ ನೀವು ಹಿಂಗೆ ಹೇಳ್ತಾ ಇದ್ದೀರಾ? ನೀವು ಒಳ್ಳೆ. ಹೌದು ಮತ್ತೀಗ ಅವ್ರಿಗೂ ಗೊತ್ತಾಗ್ಲಿ ಮಗಳು ಎಲ್ಲಿ ಹೆಂಗ್ ಸಂಸಾರ ಮಾಡ್ತಾ ಇದ್ದಾಳೆ ಅಂತಾನ. ಹಾ, ಹೋಗು. ಅಯ್ಯೋ ದೇವ್ರಿ, ಈಗ ನಾನು ತವ್ರ ಮನೆಗೆ ಹೋದ್ರೆ ಬೇಡ ಬೇಡ, ಆ ಶ್ರೀದೇವಿ ಮುಂದೆ ನನಗಿನ್ನ ಅವಮಾನ ಆಗ್ಬಿಡುತ್ತೆ. ಏನ್ ಮಾಡ್ಲಿ ಈಗ? ಈಗ ಉಳ್ದಿರೋದು ನಾನು ಅಂದ್ಕೊಂಡಂಗೆ ಆ ರಾಧಕ್ಕನ ಮನೆ ಹತ್ರನೇ ಹೋಗಿ ಆ ಅಕ್ಕನ್ನೇ ಕೇಳ್ಕೋಬೇಕು ಅಷ್ಟೇನೆ. ಹ್ಮ್, ಹಂಗೆ ಮಾಡೋಣ. ರಾಧಕ್ಕ, ರಾಧಕ್ಕ. ರಾಣಿ, ನೀನಾ? ಯಾಕೆ, ಏನೈತೆ? ಯಾಕೆ ಯಾಕೋ ಸಪ್ಪಗಿದೀಯಾ? ಏನೂ ಇಲ್ಲ ಕಣಕ್ಕ. ರಾಧಕ್ಕ ಇಲ್ವೇ ಮನೆಗೆ? ಹಾ, ಇದ್ದಾಳ್ ಕಣೆ, ಒಳಗೆ ಏನು ಮಾಡ್ತಾ ಇರ್ಬೇಕೇನೋ. ಯಾಕೆ, ಏನೈತಿ? ಏನೂ ಇಲ್ಲ, ಕರಿ ಹೇಳ್ತೀನಿ. ಸರಿ ಸರಿ ಆಯ್ತು, ಹೇಳು, ಇರು, ಅಳಬೇಡ, ಕರಿತೀನಿ. ಅಯ್ಯೋ ರಾಮ. ರಾಧಾ, ರಾಧಾ, ನಿನ್ ತಮ್ಮನ ಹೆಂಡತಿ ರಾಣಿ ಬಂದವಳು ನೋಡಿ, ಯಾಕನ ಬಾರಿ ಜಲ್ದು, ಯಾಕೆ ಅಳ್ತಾ ಇದ್ದಾಳೆ ಅವಳು?
ರಾಣಿ, ರಾಣಿ, ಏನಾಯ್ತು? ಹಾ, ಯಾಕೆ? ಏನಾಯ್ತೋ ಏನೋ, ಯಾಕೋ ಅಳ್ತಿದ್ದಾಳೆ ನೋಡಮ್ಮ. ಏನಾಯ್ತು ಹೇಳಿ ರಾಣಿ? ಹಾ, ಯಾಕೆ ಏನಾಯ್ತು? ಏನಾದ್ರೂ ರಮೇಶನ ಹತ್ರ ಜಗಳ ಗಿಗಳ ಮಾಡ್ಕೊಂಡ ಹೆಂಗೆ? ಹಾ, ಏನಾಯ್ತು ಹೇಳಿ? ಅದು ನಾನೊಂದು ತಪ್ಪು ಮಾಡ್ಬಿಟ್ಟೆ, ಅದಕ್ಕೇನೆ ನಿಮ್ಮ ತಮ್ಮ ಕೆನ್ನೆಗೆ ಬಾರಿಸ್ಬಿಟ್ರು. ನಿಮ್ಮಮ್ಮನೂ ಹೋಗು ನಿಮ್ಮ ಅಪ್ಪ ಅಮ್ಮನ ಕರ್ಕೊಂಬರೋಗು ಅಂತ ಹೇಳ್ಬಿಡ್ತು. ಅದಕ್ಕೆ ನನಗೆ ಏನು ತೋರಿಸ್ಲಿಲ್ಲ ರಾಧಕ್ಕ, ಅದಕ್ಕೆ ಸೀದಾ ನಿನ್ನ ಹತ್ರನೇ ಬಂದೆ. ನೀನೇ ಬಂದು ಅವ್ರಿಗೆ ಏನಾದರೂ ಮಾಡಿ ನನ್ ಕ್ಷಮ್ಸ ಕೇಳ್ಬೇಕಕ್ಕ. ಹ್ಞೂ, ನಾನು ಮಾಡಿರೋದು ತಪ್ಪೇನೆ, ಒಪ್ಕೊಂತೀನಿ. ಆದರೆ ನಮ್ಮ ಅಪ್ಪ ಅಮ್ಮ ಕರ್ಕೊಂಬ ಅಂತಂದ್ರೆ ಅಲ್ಲಿಗೆ ಹೋದ್ರೆ ನನ್ನ ಮರ್ಯಾದೆ ಇರಲ್ಲ. ನಮ್ಮ ಅತ್ತಿಗೆ ಹತ್ರ, ನಮ್ಮ ಅಣ್ಣನ ಹತ್ರ ಎಲ್ಲ ನನ್ನ ಮರ್ಯಾದೆ ಹೋಗುತ್ತೆ. ನಮ್ಮ ಅಜ್ಜಿನೂ ನಮ್ಮ ಅಪ್ಪನೂ ನನ್ನೇ ಬೈತಾರೆ ಅಲ್ಲಿಗೆ ಹೋದ್ರೆ. ಅದಕ್ಕೇನೆ ನನ್ಗೆ ಅಲ್ಲಿಗೆ ಹೋಗೋಕೆ ಇಷ್ಟ ಇಲ್ಲ, ಅವ್ರಿಗೆ ಗೊತ್ತಾಗ್ದಂಗೆ. ಇಲ್ಲೇ ಏನಾದರೂ ಮಾಡಿ ಈ ಸಮಸ್ಯೆನ ನೀನೇ ಬಗೆಹರಿಸ್ಬೇಕು ಕಣ್ರ ಅದಕ್ಕ. ಅಯ್ಯೋ ದೇವ್ರಿ, ಅಂತ ತಪ್ಪು ನೀನೇನೇ ಮಾಡ್ದೆ ರಾಣಿ? ಹಾ, ಏನೇ ಮಾಡ್ದೆ? ಅದೇನಾಯ್ತು ಅಂದ್ರೆ, ನಮ್ಮ ಮನೆಯವರು ಕೂಲಿ ಆಳುಗಳು ಬಂದವ್ರೆ, ಬುತ್ತಿ ತಗೊಂಬ ಅಂತ ಹೇಳಿದ್ರು. ನಾನು ಅಡುಗೆ ಮಾಡ್ಕೊಂಡು ಬುತ್ತಿ ತಗೊಂಡು ಹೋದೆ ಟೈಮಿಗೆ ಸರಿಯಾಗೇನೆ. ಆದ್ರೆ ದಾರಿಯಲ್ಲಿ ಹೋಗ್ತಾ ಇರ್ಬೇಕಾದ್ರೆ ಶಿಲ್ಪ ಸಿಕ್ಕಿ ಮನೆ ಹತ್ರ ಹೋಗೋಣ ಬಾರೆ, ಟೀ ಕುಡ್ದು ಹೋಗುವಂತೆ ಅಂದ್ಲು. ನಾನು ತಗೊಂಡೋಗಿ ಬುತ್ತಿ ಗುಡನ ಹೊರಗೆ ಇಟ್ಬಿಟ್ಟು ಒಳಕ್ ಹೋದೆ. ಅಷ್ಟರೊಳಗೆ ಅದು ಯಾವ್ದೋ ನಾಯಿ ಬಂದ್ಬಿಟ್ಟು ಉಳಿಸ್ಬಿಟ್ಟೈತೆ. ಅದಕ್ಕೆ ಅವರು ಬುತ್ತಿ ಯಾಕೆ ತಗೊಂಬಂದಿಲ್ಲ ಇಷ್ಟೊತ್ತಾದ್ರು ಅಂತ ಮನೆಗೆ ಬಂದು ಎಗರಾಡಿದ್ರು. ಅದಕ್ಕೆ ಕೆನ್ನೆಗೆ ಬಾರಿಸ್ಬಿಟ್ರು. ಅತ್ತೇನು ಈಗ ಹೋಗಿ ನಿಮ್ಮ ಅಪ್ಪನ ಕರ್ಕೊಂಬರೋಗು ಅಂತ ಹೇಳ್ತು. ಅಲ್ವೇ ರಾಣಿ, ಅವಳ ಜೊತೆ ಸೇರ್ಬೇಡ ಅಂತ ನನ್ನ ತಮ್ಮ ಎಷ್ಟು ಸಲ ಹೇಳಿಲ್ಲ ನಿನ್ಗೆ? ಹಾ, ಮತ್ತೆ ಆ ಶಿಲ್ಪನ್ ಮನೆ ಹತ್ರ ಯಾಕೆ ಹೋಗಿದ್ದೆ ನೀನು? ಹಾ, ಗೊತ್ತಾಗಲ್ವಾ ನಿನ್ಗೆ? ನಿನ್ ಸಂಸಾರನ ನಿನ್ ಕೈಯಾರೆ ನೀನೇ ಹಾಳು ಮಾಡ್ಕೊಂತ ಇದ್ಯಲ್ಲೇ. ಏನಾದ್ರೂ ತಪ್ಪು ಮಾಡೋದು, ಈ ತರ ಬಂದು ಗೋಳಾಡೋದು. ಹಾ, ಪದೇ ಪದೇ ಯಾರು ಕ್ಷಮಿಸಲ್ಲ. ಒಂದ್ಸಲ ಚಂದ, ಎರಡ್ ಸಲ ಚಂದ. ಹಾ, ಅಲ್ಲ, ಬುತ್ತಿ ತಗೊಂಡೋಗ್ತಿದ್ದಾಳು ಅವಳ ಮತ್ತೆ ಯಾಕೆ ಹೋದೆ ನೀನು? ಸೀದಾ ಹೋಗ್ಬೇಕಾಗಿತ್ತು, ಗೊತ್ತಾಗಲ್ವೇ ನಿನ್ಗೆ? ಕೂಲಿ ಆಳುಗಳು ಬಿಸ್ಲಾಗಲ್ಲಿ ಕೆಲಸ ಮಾಡ್ತಿರ್ತಾರಲ್ಲ, ಅವರಿಗೆ ಟೈಮಿಗೆ ಸರಿಯಾಗಿ ಊಟ ತಗೊಂಡೋಗ್ಬೇಕು ಅಂತಾನ? ಹಾ? ಅಯ್ಯೋ ರಾಧಕ್ಕ, ಏನೋ ನಾನು ಬಿಡು ಅತ್ಲಾಗೆ ಹೋಗಿ ಒಂದ್ 5 ನಿಮಿಷಕ್ಕೆ ಹೋಗೋಣ ಅನ್ಕಂಡೆ. ಆ ಶಿಲ್ಪ ಏನೇನೋ ಹೇಳ್ಕೊಂಡ್ ಕುತ್ಕೊಂಡ್ಲು, ಅಲ್ಲೇ ತಡವಾಗೋಯ್ತು. ಇನ್ನೇನ್ ಮಾಡೋದು ಹೇಳು, ತಗೊಂಡ್ ಹೋಗೋಣ ಅಂತ ಹೊರಟೆ. ಅಷ್ಟೊಳಗೆ ಯಾವ ನಾಯಿಗಳು ಬುತ್ತಿನೇ ಉಲ್ಡಿಸ್ಬಿಟ್ವು. ಅದಕ್ಕೆ ಏನ್ ಮಾಡೋದಂತ ತೋರಿಸ್ತಿ ಅಲ್ಲೇ ಯೋಚನೆ ಮಾಡ್ಕೊಂಡು ನಿಂತ್ಕೊಂಡೆ, ಟೈಮ್ ಆಗೇ ಹೋಯ್ತು. ಅದಕ್ಕೆ ಇವಾಗ ನೀವೇ ನಿನ್ ತಮ್ಮಗೊಂದ್ ಸ್ವಲ್ಪ ಹೇಳ್ ಬರ್ರಿ, ಏನೋ ತಪ್ಪು ಮಾಡಿದಾಳೆ, ಇದೊಂದ್ಸಲ ಕ್ಷಮಿಸ್ಬಿಡು ಅಂತಾನ, ಇನ್ನೊಂದ್ಸಲ ಈ ತರ ಆಗ್ದಂಗ್ ನೋಡ್ಕೊಂತೀನಿ. ಅಯ್ಯೋ ಪಾಪ ರಾಣಿ, ನಿನ್ ಕಣ್ಣೀರ್ ಆಗ್ತಿದೆ, ನನಗೆ ಬೇಜಾರಾಗುತ್ತೆ ಕಣೆ, ಸಮಾಧಾನ ಮಾಡ್ಕೋ. ನಾನು ಹೇಳ್ತೀನಿ ರಾಧನ್ಗೆ, ಬರ್ತಾಳೆ ಪಾಪ, ಹೇಳ್ತಾಳೆ. ರಮೇಶನ್ಗೂ ನಿಮ್ಮ ಅತ್ತಿಗೂ ಇಬ್ರಿಗೂ ಹೇಳ್ತಾಳೆ, ನೀನ್ ತಲೆ ಕೆಡಿಸ್ಕೊಬೇಡ, ಸುಮ್ಮನಿರೇ. ಅತ್ತೆ, ಇವಳಿಗೆ ಆಲೆ ಎಷ್ಟೋ ಸಲ ನಮ್ ರಮೇಶನು ನಮ್ಮ ಅಮ್ಮನೂ ಬುದ್ಧಿ ಹೇಳಿದಾರೆ, ಆದ್ರೂ ಬುದ್ಧಿ ಕಲ್ತಿಲ್ಲ. ತಿರ್ಗಾ ನಾನು ಹೋಗಿ ಏನ್ ಹೇಳೋದು? ಹಾ, ನಾನು ಹೋಗಿ ಏನಾದ್ರೂ ಹೇಳಿದ್ರೆ ನನ್ನೇ ಬೈತಾನ ಅಷ್ಟೇನೆ. ಹಾ, ನೀನ್ ಸುಮ್ನಿರಕ, ಮಾತಾಡಕ್ ಬರ್ಬೇಡ ಇವಳ ಪರವಾಗಿ ಅಂತಾನೆ. ಹಾ, ನಾನು ಎಷ್ಟೋ ಸಲ ಇವಳಿಗೆ ಬುದ್ಧಿ ಹೇಳಿದೀನಿ. ಅವಾಗ ನಾನ್ ಬುದ್ಧಿ ಹೇಳಿದಾಗ ನನ್ನೇ ಬೈದಿದ್ಲು, ನಿನ್ ಸಂಸಾರ ನೀನ್ ನೋಡ್ಕೋ, ನಮ್ಮನೆ ಸಂಸಾರಕ್ಕೆ ನಮ್ಮನೆ ವಿಷಯಕ್ಕೆ ತಲೆ ಹಾಕ್ಬೇಡ, ಹಂಗೆ ಹಿಂಗೆ ಅಂತಾನ. ಈಗ ನೋಡಿದ್ರೆ ನನ್ನೇ ಸಹಾಯ ಕೇಳ್ಕೊಂಡ್ ಬಂದೇವಳೆ. ಹಾ, ಅದೇನೋ ಹೇಳ್ತಾರಲ್ಲ, ಸಂಕಟ ಬಂದಾಗ ವೆಂಕಟರಮಣ ಅಂತಾನ. ಹಾ, ಹಂಗಾಯ್ತು ಇವಾಗ ನಿನ್ ಕತೆ. ಈಗ ಮಾತ್ರ ನಾನ್ ಬೇಕು ಅಲ್ವೇ? ಅವತ್ ನಾನು ಹೇಳ್ದೆ ತಾನೆ ಆ ಶಿಲ್ಪನ್ ಜೊತೆಗೆ ಸೇರ್ಬೇಡ ಅಂತಾನ, ಅವತ್ತೇನಂದೆ ನೀನು? ಹಾ, ಅಯ್ಯೋ ರಾಧಕ್ಕ, ಈಗ ಹಳೇದೆಲ್ಲ ಮನಸ್ನಾಗ ಇಕ್ಕೊಂಡು ಈಗ ನಿನ್ ತಮ್ಮ ತಮ್ಮನ ಹೆಂಡತಿ ಸಂಸಾರನ ಹಾಳಾಗಕ್ ನೀನ್ ಬಿಡ್ತೀಯಾ ಹೇಳು? ಹಾ, ಅಲ್ಲ, ಅಕ್ಕನಾಗಿ ಆ ಮನೆ ಹಿರಿಯಳಾಗಿ ನಿನ್ ತವ್ರ ಮನೆ ಒಡೆದೋದ್ರೆ ನಿನಗೆ ಸಮಾಧಾನ ಆಗುತ್ತಾ, ಸಂತೋಷ ಆಗುತ್ತಾ ಹೇಳು? ಹಾ, ಹಳೇದೆಲ್ಲ ಮರೆತು ಈಗ ನನ್ನ ಸಂಸಾರನ ನೀನೇ ಒಂದ್ ಮಾಡ್ಬೇಕು ರಾಧಕ್ಕ. ಏನೋ ನಾನು ತಿಳಿದೆ ಅವಾಗ ನಿನ್ ಮೇಲೂ ರೇಗಾಡ್ಬಿಟ್ಟೆ, ಕ್ಷಮಿಸ್ಬಿಡು ರಾಧಕ್ಕ. ಈಗ ದಯವಿಟ್ಟು ನೀನ್ ಬಂದು ನಿನ್ ತಮ್ಮಗ್ ನೀನೇ ಬುದ್ಧಿ ಹೇಳ್ಬೇಕು. ಹ್ಞೂ ಕಣೆ ರಾಧಾ, ನನಗೂ ಯಾಕೋ ಪಾಪ ರಾಣಿ ನೋಡ್ತಾ ಇದ್ರೆ ಅಯ್ಯೋ ಅನ್ಸುತ್ತೆ. ರಾಣಿ ಒಬ್ಳದೇ ಮರ್ಯಾದೆ ಹೋಗಲ್ಲ, ನಿನ್ ತವ್ರ ಮನೆದು ಹೋಗುತ್ತೆ ಅಲ್ವಾ? ಪಾಪ ಅವಳೇನೋ ಕೇಳ್ಕೊಂತ ಇದ್ದಾಳೆ, ಹೋಗಿ ಒಂದ್ ಸ್ವಲ್ಪ ನಿಮ್ಮ ಅಮ್ಮೈಗೂ ನಿಮ್ಮ ತಮ್ಮಗೂ ಒಂದ್ ಸ್ವಲ್ಪ ಹೇಳ್ಬಿಟ್ಟು ರಾಣಿನ ಕ್ಷಮ್ಸ ಕೇಳು. ಏನೋ ಇನ್ನೊಂದ್ಸಲ ತಪ್ಪು ಮಾಡಲ್ಲ ಅಂತ ಕೇಳ್ಕೊಂತ ಇದ್ದಾಳೆ. ಏನೋ ನೀನ್ ಇದೆಯಾ ಅನ್ನೋ ಭರವಸೆಯಲ್ಲಿ ಬಂದಿದ್ದಾಳೆ ನಿನ್ ಮೇಲೆ ನಂಬಿಕೆ ಇಟ್ಟು. ಆ ನಂಬಿಕೆನ ಉಳಿಸ್ಕೊಳ್ಳೋದು ನಿನ್ ಕೈಯಾಗೈತೆ ನೋಡು. ನಾನೇನು ಒತ್ತಾಯ ಮಾಡ್ತಾ ಇಲ್ಲ, ಏನೋ ಹೇಳ್ತಾ ಇದ್ದೀನಿ ಒಂದ್ ಸ್ವಲ್ಪ ಹಿರಿಯಳಾಗಿ. ಅದೆಲ್ಲ ಏನೋ ಸರಿ, ಆದ್ರೆ ಇನ್ನೊಂದ್ಸಲ ತಪ್ಪು ಮಾಡಲ್ಲ ಅನ್ನೋದಕ್ಕೆ ಏನ್ ಗ್ಯಾರಂಟಿ ಅಂತಾನ? ಹಾ, ಇವಳು ಬಂದಾಗಿಂದ ಒಂದಲ್ಲ ಒಂದು ತಪ್ಪು ಮಾಡಿ ಸಿಗಾಕಂತಾಳೆ. ಸಿಗಾಕೊಂಡಾಗ ಇದೇ ಯಾವಾಗ್ಲೂ ಮಾತು, ಇನ್ನೊಂದ್ಸಲ ಮಾಡಲ್ಲ ಇನ್ನೊಂದ್ಸಲ ಮಾಡಲ್ಲ ಅಂತಾನ. ಇಲ್ಲ ರಾಧಕ್ಕ, ನೀನ್ ಹೇಳ್ದಂಗೆ ಕೇಳ್ತೀನಿ, ಇನ್ನೊಂದ್ಸಲ ಇಂಥ ತಪ್ಪು ಮಾಡಲ್ಲ. ತಪ್ಪು ಮಾಡಿದ್ರೆ ಬೇಕು ಅಂದ್ರೆ ನನ್ನ ಮನೆ ಬಿಟ್ಟು ಕಳಿಸ್ಬಿಡ್ಲಿ, ಹೋಗ್ಬಿಡ್ತೀನಿ. ಹಾ ಸರಿ ಆಯ್ತು, ಇದೇ ಮಾತು ನೆನಪಲ್ಲಿ ಇಟ್ಕೊಂಡಿರ್ಬೇಕು. ಏನೋ ಇದು ಕೊನೆ ಸಲ ಬಂದು ಹೇಳ್ತೀನಿ. ನನ್ನ ಮಾತಾ ನಾನೇನೇನು ಅವ್ರಿಗೆ ಒತ್ತಾಯ ಮಾಡಕ್ ಹೋಗಲ್ಲ, ಒಂದ್ ಮಾತು ಹೇಳ್ತೀನಿ ಅಷ್ಟೇನೆ. ನನ್ನ ಮಾತು ಕೇಳೋದು ಬಿಡೋದು ಅವ್ರಿಗೆ ಸೇರಿದ್ದು. ಹಾ, ಏನಿದ್ರು ನಿರ್ಧಾರ ರಮೇಶ ಮತ್ತೆ ನಮ್ಮ ಅಮ್ಮಯ್ಯನೇ ತಗಂತಾರೆ, ನಾನೇನು ಹೇಳಕ್ಕಾಗಲ್ಲ. ಹಾ, ಏನೋ ನೀನ್ ಇಲ್ಲಿವರೆಗೂ ಕೇಳ್ಕೊಂಡ್ ಕಣ್ಣೀರ್ ಹಾಕ್ತಾ ಇದೀಯಾ ಅಂತನ, ಕಣ್ಣೀರ್ ಹಾಕೊಂಡ್ ಬಂದಿದ್ಯಾ ಅಂತ ನಾನು ಸ್ವಲ್ಪ ನಿನ್ ಮೇಲೆ ಕನಿಕರ ತೋರಿಸ್ತಾ ಇದೀನಿ ಅಷ್ಟೇನೆ. ಹಾ ನಡಿ, ನಾನು ಬರ್ತೀನಿ ಆಮೇಲಿಂದನ. ಅಯ್ಯೋ ಸರಿ ರಾಧಕ್ಕ, ಆಯ್ತು, ಆದಷ್ಟು ಬೇಗ ಬರ್ರಿ. ನಾನು ಇಲ್ಲೇ ನಿಮ್ಮ ಮನೆ ಹೊರಗೆ ಕುಂತಿರ್ತೀನಿ, ನಾನು ಅಲ್ಲಿಗೆ ಹೋಗಲ್ಲ. ಸರಿ ಸರಿ ಆಯ್ತು, ಬರ್ತೀನಿ ನಡಿ. ಅಯ್ಯೋ ಪಾಪ, ರಾಣಿಗಿಂತ ಪರಿಸ್ಥಿತಿ ಬರಬಾರ್ದಾಗಿತ್ತು. ಅಂತೂ ಈ ರಾಧಾ ಒಪ್ಕೊಂಡ್ಲಲ್ಲ. ಹೋಗಿ ಅವ್ರ ತಮ್ಮಗೆ ಬುದ್ಧಿ ಹೇಳ್ತೀನಿ ಅಂತಾನೆ. ನನಗೆಷ್ಟೋ ಸಹಾಯ ಮಾಡ್ಯಾಳೆ ನಮ್ಮ ಶಿಲ್ಪನ್ ಬಿಡಿಸ್ಕೊಂಬರಕ್ಕೂ ಎಲ್ಲದಕ್ಕೂ. ನಾನು ಎಲ್ಲಿ ರಾಧಾ ಒಪ್ಕೊಂಬಲ್ವೋ ಏನೋ ಅಂದ್ಕೊಂಡಿದ್ದೆ. ಸದ್ಯ ನನ್ನ ಮಾತಿಗಾದ್ರೂ ಒಂದು ಸ್ವಲ್ಪ ಬೆಲೆ ಕೊಟ್ಲು ಅನ್ಸುತ್ತೆ. ಓಕೆ ಸ್ನೇಹಿತರೆ, ಈ ವಿಡಿಯೋನ ಇಲ್ಲಿ ಮುಗಿಸ್ತಾ ಇದ್ದೀವಿ. ಈ ಕಥೆಯನ್ನು ಮುಂದುವರಿಯುತ್ತೆ. ನಿಮ್ಮೆಲ್ಲರಿಗೂ ಈ ವಿಡಿಯೋ ಇಷ್ಟ ಆದರೆ ಲೈಕ್ ಮಾಡಿ, ಶೇರ್ ಮಾಡಿರಿ. ಹಾಗೆ ಇನ್ನು ಯಾರ್ಯಾರು ನಮ್ಮ ಚಾನಲ್ ಸಬ್ಸ್ಕ್ರೈಬ್ ಮಾಡ್ಕೊಂಡಿಲ್ವೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಳ್ರಿ. ಮುಂದಿನ ವಿಡಿಯೋದಲ್ಲಿ ಸಿಗ್ತೀವಿ. ನಮಸ್ಕಾರ.